ಸ್ಪರ್ಶ, ಎಲ್ಲಿ ಬಂದೀವಿ ನಾವು? ಬದಾಮಿಗೆ. ಯಾರದಾರ ಇಲ್ಲಿ? ಸ್ಪರ್ಶ, ಊರಿಗೆ ಹೋಗುನು? ಊರಿಗೆ ಎಷ್ಟ ಹೋಗುನು?
ಆಯ್ತು ಅರುಣ್, ಅವರಿ ಆರಾಮದೇಪ್ಪ?
ಈ ಕಡೆ ಇದ್ರ ಬರ್ರಿ. ಆರಾಮ್ ಆರಾಮ್ ರೀ.
ಆರಾಮದ ನೋಡಪ್ಪ. ಮೊನ್ನೆ ರಾತ್ರಿ ಬದಾಮಿಗೆ ಬಂದ್ ಮುಟ್ಟಿದ್ವಿ. ಅದಾದ್ಮೇಲೆ ನಿನ್ನೆ ಬಾಗಲಕೋಟೆಗೆ ಹೋಗಿ ಬಂದ್ವಿ. ನೋಡ್ರಿ, ಇಲ್ಲೇ ನಮ್ಮ ಅತ್ತಿನೂ ಕುಂದ್ರಸ್ಕೋತೇವ್ ಗಾಡ್ಯಾಗ. ಹೋಗೋಣತಿ ನೋಡ್ರಿ, ನಮ್ಮ Sparsha first time local cutting ಅಂಗಡಿ ಒಳಗೆ ಕಟಿಂಗ್ ಮಾಡಿಸ್ಕೋತ. ನಾ ಸಣ್ಣವಿದ್ದಾಗಿಂದನು ಹಿಂಗ ಕಟಿಂಗ್ ಅಂಗಡಿ ಕುಂತೇನಿ. ಕೆಳಗ್ ನೋಡಣ, ಕೆಳಗ್ ನೋಡ್ಬೇಕ, ಮ್ಯಾಲ್ ನೋಡ್ಬಾರ್ದು.
ಕೆಳಗ್ ನೋಡಪ್ಪಿ, ಕೆಳಗ್ ನೋಡ ಪಾಪ,
ಮ್ಯಾಲ್ ನೋಡಿದ್ರ ಹಾಕೇತಮ್ಮ, ಕೆಳಗ ನೋಡ್ಬೇಕೇನ?
ಕೆಳಗ ನೋಡಪ್ಪಿ.
ಏ ಏ ಸೂರ್ಯ ಎರಡು ಬಂದುನು.
ಇದು ಮಾರ್ಕ್ ಹೆಂಗ್ ಬಿದ್ದೈತ್ ನೋಡ್.
ಹೌದ್ ಹೌದ್ ಹೌದು ಹೌದು, ಬೇತಾಲಿ ಮಾರ್ಕ ಬಿದ್ದತ್ ನೋಡಕ್ಕೆ ಪಾಪ.
ಬೇತಾಲಿದ. ಹಾ,
ಅಲ್ಲೋ ಸೂರ್ಯ ಎರಡು ಬಂದು ಶ್ವೇತಾ.
ನಮ್ಮ ಬೆಳಗಾವಿ ಒಳಗ ಅಧಿವೇಶನ ನಡ್ದೈತಿ, ಚಳಿಗಾಲ ಅಧಿವೇಶನ. ಏನ್ ಗದ್ಲೈತ್ ನೋಡ್ರಿ.
ಫುಲ್ ಗಿಲ್ಲಿ ಗಿಲಿ.
ಅಲ್ಲಿ ಮುಂದಗಡೆ ಕಾರ್ ಇಟ್ಟಿಟ್ಟಿಟ ಹೆಂಗ್ ಕಾಣತಾವ, ಬಟ್ ಕ್ಯಾಮ್ರಾ ಒಳಗ್ ಕಾಣಿಸ್ವಲ್ತ, ಗಿಡ ಮರಗಳು ಅಡ್ಡಾಗ್ಯಾವ ನೋಡ್ರಿ ಅಲ್ಲಿ.
ಹಾ, ಜೂಮ್ ಮಾಡೀಗ. ಅಬ್ಬಾ,
ಎಲ್ಲ ವೈಟ್ ಕಾರ್ಗಳು, ಎಲ್ಲ white car.
White and white. ಏನ್ರಿ ಶ್ವೇತಾ ಅವ್ರ, ಏನ್ ಮಾಡಾಕತ್ತೀರಿ?
ಓರಿ
ಸರಿ, ಇಲ್ಲೇ ನಾ ಹಿಡಿತೇನಿ ಕ್ಯಾಮ್ರಾನ ಕರೆಕ್ಟ್ ಆಗಿ.
ನಾವ್
ಓಕೆ, ಏನ್ ಮಾಡಾಕತ್ತೀರಿ?
ಏನಿಲ್ಲ ನೋಡ್ರಿ, ಊರಿಗೆ ಹೊಂಟೇವ್ ನೋಡ್ರಿ.
ಓ, ಊರಿಗೆ ಹೊಂಟ್ರಿ? ಯಾವರಿಗೆ?
ನಾವ್ ಇವತ್ತ ಬದಾಮಿಗೆ ಹೊಂಟೇವಿ. ಯಾಕಪ್ಪ ಅಂದ್ರ ನಾಳೆ ಒಂದ್ ಪ್ರಮೋಷನ್ ಐತಿ ಬಾಗಲಕೋಟೆಗೆ.
ಓಕೆ. ಹಾ
ಸೊ ಇವತ್ತ ಬದಾಮಿಗೆ ಹೋಗಿ ಸ್ಟೇ ಇದ್ದ ನೆಕ್ಸ್ಟ್ ಡೇ ಅಲ್ಲಿಂದ ಹೋಗ್ಬೇಕಂತ ಪ್ಲಾನ್ ಮಾಡೀವಿ. ಯಾಕಂದ್ರ ನಾಳೆ ಬೆಳಿಗ್ಗೆ ಎದ್ದ ನಶಿನಾಗೈತ, ಮಗು ಹುಡುಗ ಅಂದ್ಕೂಡ್ಲೆ ತ್ರಾಸ ಆಗತೈತಿ ನಂಗ.
ಹಾ.
ಅಂದ್ಕೂಡ್ಲೆ ನಶಿನಾಗೈತಿ ಅಂದ್ರ ನಂಗ ತ್ರಾಸ ಆಗತೈತಿ.
ಏನು ಅನ್ರಿ ಶ್ವೇತಾ ಅವ್ರ, ನೀವು ಪ್ರೆಗ್ನೆಂಟ್ ಇದ್ದು ಇಷ್ಟ ತಗೊಂಡೆಲ್ಲ ಕೆಲಸ ಮಾಡ್ತಾರಂದ್ರ ನಿಮಗೊಂದ್ ಸಲ್ಯೂಟ್ ರೀಪಾ.
ಹಾ, ಹಂಗೇನಿಲ್ರಿ. ಈಗ ಹೊಲದೊಳಗ ಆಮೇಲೆ ಕೂಲಿ ಕೆಲ್ಸ ಮಾಡ್ತಿರ್ತಾರ, ಅವ್ರ ಮುಂದ್ ನಮ್ದೇನು ಕೆಲ್ಸ ಅಲ್ಲ.
ಹಾ, ಅದು ಕರೆ ಮಾತಾಡ್ಬಿಡ್ರಿ. ಆದ್ರೂ ಏನು ಅನ್ರಿ ಶ್ವೇತಾ ಅವ್ರ, ನೀವು ಈ ಸಲ ಪ್ರೆಗ್ನೆಂಟ್ ಆದಾಗ ಎಷ್ಟು ತಿರ್ಗಾಡಿರಲ್ಲ ಅಷ್ಟು ಯಾವತ್ತೂ ತಿರ್ಗಾಡಿದ್ದಿಲ್ಲ. ಅಂದ್ರ ಲಾಸ್ಟ್ ಟೈಮ್ ತಿರ್ಗಾಡಿದ್ದೆ ಅಲ್ಲ, ಫುಲ್ ನಾಜೂಕ್ ಇದ್ರಿ.
ಲಾಸ್ಟ್ ಟೈಮ್ ಸ್ಟೆಪ್ಸ್ ಇಂದ ಇಳಿಬೇಕಾದ್ರೂ ಸಹಿತ ಹಿಂಗ ಸಾವಕಾಶ ಇಳಿತಿದ್ನಿ.
ಹಾ,
ಸೊ ಈಗ ಇಲ್ಲ, ನನ್ಗೇನು ಫೀಲ ಇಲ್ಲ, ನಾ ಪ್ರೆಗ್ನೆಂಟ್ ಅದೇನಿ ಅಂತ ಹೇಳಿ ನನ್ಗ ಫೀಲ ಇಲ್ಲದ.
ಫೀಲೇ ಇಲ್ಲ. ನಾವ ಹೊಳ ಮಳ ನೆನಪು ಮಾಡ್ತಿರ್ತೇವೆ ನಿಮಗ.
ಹಾ ಹಾ, ಆರಾಮದೇನ. ಹಂಗೆ ನಂಗ ಅದ ಫೀಲ ಇಲ್ಲ. ಏನ ಸಿಂಪ್ಟಮ್ಸ್ ಆಗಿರ್ಬೋದ, ಕ್ರೇವಿಂಗ್ಸ್, ವಾಮಿಟಿಂಗ್, ಏನೂ ಇಲ್ಲ ನನಗ.
ಓಕೆ. ಹ್ಮ್ ಹ್ಮ್ ನಡ್ರಿಪ್ಪ ನಡ್ರಿ, ಊರಿಗೆ ಹೋಗೋನು. ಹಂಗ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣಂತ.
Hi, welcome back to my YouTube channel Belagavi Chitte.
Munavalli ಇನ್ನೊಂದು 4-5 ಕಿಲೋಮೀಟರ್ ಐತಿ. ಇಲ್ಲಿ ಕ್ರಾಸಿಗೆ ಹೋಟೆಲ್ ಹರಿಪ್ರಿಯಾ ಅಂತ, ಉಡುಪಿ ಹೋಟೆಲ್ ಹರಿಪ್ರಿಯಾ ಅಂತ ಐತಿ, ಚಲೋ ಐತಿ. ಇಲ್ಲಿಗ ಸ್ವಲ್ಪ ನಾಷ್ಟ ಮಾಡ್ಕೊಂಡ್ವಿ. ನಮ್ ಶ್ವೇತಾ ಅವ್ರ ದೋಸೆ ತಗೊಂಡ್ರು ತಿನ್ಲೇ ಇಲ್ಲ, ನಾನ ತಿನ್ನಿ ಅದನ್ನ.
ಈಕಿ ನೋಡ್ರಿ ಜ್ಯೂಸ್.
ಐಸ್ ಕ್ರೀಮ್, ಜ್ಯೂಸ್, ಬರೀ ಮಂಡ ಮಂಡ,
ಅಕ್ಕಿ ಬಿಟ್ಟಿದ್ ನಾ ತಿಂತೇನೆ, ನಾವು ಬಿಟ್ಟಿದ್ ನೀ ತಿಂತೇನೆ.
ಬರೀ ಇಂಥದೇ. ನಡ್ರಿ ಹೋಗೋಣ.
A few moments later.
ಸ್ಪರ್ಶ ಎಲ್ಲಿ ಬಂದೀವಿ ನಾವು? ಬದಾಮಿಗೆ. ಯಾರದಾರ ಇಲ್ಲಿ? ನೋಡು, ಬೌಕ್ ಮಾಡೋನು ಸುಂದರ, ಬೌಕ್ ಮಾಡೋನು ಸುಂದರ. ನಡಿ ಬೌಕ್ ಮಾಡ, ನಡಿ ನಡಿ. ಬ್ಯಾಗ್ ಆಮೇಲೆ ತಕೊಂಬ. ಎಲ್ ಮಾಮ ಎಲ್ಲದನ? ಮಾಮ ಮಾಮ ಎಲ್ಲದನ? ಮಾಮ ಅಲ್ಲಿ ಡೋರಿಂದ ಅದಾನ, ಡೋರಿಂದ ಡೋರಿಂದ ಡೋರಿಂದ. ಇಲ್ಲಿ ಇಲ್ಲಿ ಇಲ್ಲಿ. ಎಲ್ಲದಿ? ಎಲ್ ಬಂದಿ?
ಎಲ್ಲಿ ಬಂದಿರಿ ನೀವು?
ಸರಿ.
ಸರಿಯಾ?
One eternity later.
ಮೊನ್ನೆ ರಾತ್ರಿ ಬದಾಮಿಗೆ ಬಂದ್ ಮುಟ್ಟಿದ್ವಿ. ಅದಾದ್ಮೇಲೆ ನಿನ್ನೆ ಬಾಗಲಕೋಟೆಗೆ ಹೋಗಿ ಬಂದ್ವಿ. ಇವತ್ತು morning, so very good morning ಎಲ್ಲರಿಗೂ. ಇವತ್ತು ಮುಂಜಾನೆ ಎದ್ದ ಕೂಡಲೇ ಶ್ವೇತಾಗ ದೊಡ್ಡಮ್ಮಾರ್ ಮನೆಗೆ ಬಂದೇವಿ. ನಾಷ್ಟಾ ಕರ್ದಿದ್ರು ನಮಗ. ಬಟ್ ನಮ್ ಸ್ಪರ್ಶ ಅವ್ರಿಗೆ ಏನೋ ಬೇಕಾಗೈತಿ. ಏನ್ ಬೇಕಾಗೈತಿ ಆಕಿಗೆ?
ಕೋಳಿ.
ಕೋಳಿ. ನೋಡ್ರಿ, ಅವ್ರ ಮಾಮನ್ ಜೋಡಿ ಬೆನ್ನತ್ತ ಕೋಳಿ ಕೋಳಿ ಅನ್ಕೊಂತ.
ಉಕ್ಕುರಿ ಕೋಳಿ ಅಲ್ಲೇ ನೋಡಲ್ಲಿ.
ಏನ್ ಮಾಡಕ್ಕೆ ಶರಣು ಕೋಳಿ ತಗೊಂಡ?
ವೈಟ್ ಕಲರ್
ಏನ ಕಬೂತರ? ಹಾ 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 ಹಾ, ಪಾರಿವಾಳ.
ಓ ಪಾರಿವಾಳ ಅಲ್ಲೇದಪ್ಪ, ಹೋಗಿ ಬರಂಬ.
ಪ್ರೀತಿಯ ಪಾರಿವಾಳ ಬೇಕಾಯ್ತು ಆಕಿಗೆ.
ಹೋಗ ಹೋಗ ಬರ್ತೇನೆ ನಾನು.
ಅಲ್ಲೇದಪ್ಪ, ಅಲ್ಲೇದ ನೋಡ್ಗ, ಅಲ್ಲಿ ಅಲ್ಲಿ ಕಾಂತ ನೋಡಲ್ಲಿ, ಅಲ್ಲಿ ಕಾಂತ ನೋಡ್ಗ.
ಅಯ್ಯ ಅಲ್ಲದ ನೋಡ್ ಬರೋಗೋ.
ಹೌದು,
ಬಾಗ್ಲ ಹಾಕ್ಯಾರ ಹೊಲಸ್ ಮಾಡಿ.
ನಾಷ್ಟ ಮಾಡಕಂತ ನಾವ್ ಬಂದ್ರೆ ಐಕೆ ನೋಡ್ರಿ ಹಿಂಗ್ ಮಾಡತ್ತ
ಕೊಡಂಗಿಲ್ಲ, ಅದಕ್ಕೆ ನಂಗೆ ಎಲ್ಲಿ ಇಸ್ಕೊ
ಇಸ್ಕೊಂಬರ್ತ ತಡಿ ಒಂದ.
ನೋಡಲ್. ಮಾಮ ಇಸ್ಕೊಂಡ್ ಬರಕ್ ಹೊಂಟ.
ತೆಗ್ದಿರ್ತಾರೆ ಇಷ್ಟೊತ್ನಾಗ.
ನಡ್ರಿಪ್ಪ, ಹಂಗಿತ್ತಂದ್ರ ಇವತ್ತಿನ ಡೇನಾಗ ಏನೇನ್ ಆಕೈತ್ ನೋಡೋಣಂತ. ಸೊ ಲಾಗನ್ನ ಕಂಟಿನ್ಯೂ ಮಾಡತ್ತೇನೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದವ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡ ವಿಡಿಯೋಗ ಲೈಕ್ ಮಾಡ್ರಿ. ನಿಮ್ಮ ಅನಿಸಿಕೆ ಏನೈತೆ ಅನ್ನೋದನ್ನ ಕಮೆಂಟ್ ಮಾಡ್ರಿ. ನಿನ್ನೆ ಬ್ಲಾಗ್ ತಗೊಳಕ್ ಆಗ್ಲಿಲ್ಲ, ಯಾಕಂದ್ರ ಕೆಲಸ ಭಾಳ ಇದ್ದ ಅಲ್ಲಿ.
ಫುಲ್ ಕೆಲಸ ರಾತ್ರಿ ಬೆಳಿಗ್ಗೆ ಹೋಗಿ ರಾತ್ರಿ ಬಂದ್ವಿ.
ನಡ್ರಿ.
ತಡಿಯಪ್ಪ.
ಸ್ಪರ್ಶ ಊರಿಗೆ ಹೋಗುನು?
ಊರಿಗೆ ಹೋಗೋಣ.
ಆ
ಊರಿಗೆ ಹೋಗೋಣ.
ಊರಿಗೆ ಎಷ್ಟ ಹೋಗುನು? ಎಲ್ಲೆ?
ಇದ ಬಾದಾಮಲ್ಲ ಬಾದಾಮ್.
ಬದಾಮನ್ ಇದು.
ಹ್ಮ್.
ನಾವ್ ಊರಿಗೆ ಹೋಗುನು ಬೇಡ.
ಇದ ಊರಲ್ಲ.
ಏನಪ್ಪಿ?
ಇದ ಊರಲ್ಲ.
ಹೌದು, ಇದು ಊರ್ ಕರೆ. ನಮ್ಮ ಊರಿಗೆ ಹೋಗುನೇನ ಅಂದೆ.
ಯಾವ ಊರಿಗೆ?
Belagav ಹೋಗುನು.
ಬಾರ ಇದ ಊರಿಗೆ ಹೋಗುನು.
ಅಂದ್ರೆ ನಮ್ಮ ಊರಿಗೆ ಹೋಗೋದ್ ಬೇಡ, ಇಲ್ಲೇ ಇರೋಣ. ಹಾ ಚಿಂಚು,
ಅವ್ರ ಅಜ್ಜ ಮಾಮ ಕೇಳತ್ತಾರ, ಊರಿಗೆ ಹೊಂಟೇನಪ್ಪ ಇವತ್ ನೀನ ಅಂತ ಹೇಳಿ. ಇದು ಊರ ಅಲ್ಲ, ಇದೇನ್ ಬ್ಯಾರೆ ಏನ, ಇದು ಊರ ಅಲ್ಲ ಅನ್ನಕತ್ತಾಳಕಿ.
ಹಾ ಅಯ್ಯೋ ನಾನು.
ಹೆಂಗಂದ್ಯಪ್ಪಿ?
ಇದ ಊರಲ್ಲ.
ನೋಡ್ರಿ, ಟೈಮ್ 2 ಗಂಟೆ ಆಗೈತಿ.
ಹ್ಮ್
ಈಗ ನಾವು ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೊಂಟೇವಿ.
ಹೌದು,
ಅಲ್ಲಿ ಹೋಗಿ ಪ್ರಸಾದ ತಗೊಂಡ ಬರೋಣಂತ ನಡ್ರಿ.
ನಡ್ರಿ.
ಹೊಸದಾಗಿ ಏನೋ ಗುಡಿ ಓಪನಿಂಗ್ ಮಾಡ್ಯಾರಂತ.
ಗುಡಿ ಓಪನಿಂಗ್ ಮಾಡ್ಯಾರ, ಅವಾಗ ಹೋಗಿದ್ವಿ.
ಅಯ್ಯಪ್ಪ ಸ್ವಾಮಿಗೆ.
ಹೆಂಗ್ ಗೊತ್ತು ನೋಡ್ರಿ ಆಕಿಗೆ?
ಯಾವ ಸ್ವಾಮಿಗೆ ಹೋಗೋಣ?
ಅಯ್ಯಪ್ಪ ಸ್ವಾಮಿಗೆ.
ಅಯ್ಯಪ್ಪ ಸ್ವಾಮಿಗೆ ಹೋಗೋಣ.
ನಡ್ರಿ, ನಾವು ಭಾಳ ದಿನ ಆತ ಮದ್ವೆ ಸ್ಟಾರ್ಟಿಂಗ್ ಹೋಗಿದ್ವಿ ನೀವು ನಾವು ಅವಾಗ ಹೋಗಿದ್ದ, ನಾನು ಆಮೇಲೆ ಹೋಗೇ ಇಲ್ಲ.
ನೆನಪು.
ಇದಲ್ಲ.
ಇದೆ ಅನ್ನದ.
ಅವಾಗ ಒಂದ್ಸಲ ಹೋಗಿದ್ನಿ, ನೀ ಬಂದಿದ್ದಿಲ್ಲ. ನಾ ಬ್ರಹ್ಮೇಂದ್ರ ಇದಕ್ ಹೊಂಟಿದ್ದಲ್ಲ, ಅವಾಗ ಹೋಗಿದ್ನ, ನೀ ಬಂದಿದ್ದಿಲ್ಲ ಅವಾಗ.
ಅವಾಗ ಬಂದಿದ್ರಿ, ಹೌದು ಕರೆಕ್ಟ್, ನಾ ಬಂದಿದ್ದೆ ಅವಾಗ ನೀವು ವ್ಲಾಗ್ ತಗೊಂಡಿದ್ರಿ. ನಡ್ರಿ, ಈಗ ಟೈಮ್ 2 ಗಂಟೆ ಆತ, ಪ್ರಸಾದ್ ಮಾಡ್ಕೊಂಡ್ ಬರೋಣಂತ.
ನಡ್ರಿ ಮಾಡ್ಕೊಂಡ್ ಬಂದ ಅಲ್ಲಿಂದ ಮುಂದೆ ಏನಂತ ಹೇಳ್ತೇವೆ ನಿಮಗ್.
ನಡ್ರಿ, ರೆಡಿ ಅದನ್ ಬೇ?
ಅತಿ ನಡ್ರಿ. ಆಯ್ತು ಅರುಣ್, ಅವರಿ ಆರಾಮದೇಪ್ಪ?
ಈ ಕಡೆ ಇದ್ರ ಬರ್ರಿ. ಆರಾಮ್ ಆರಾಮ್ ರೀ.
ಆರಾಮದ ನೋಡಪ್ಪ. ನೋಡ್ರಿ, ಈಗ ಅಯ್ಯಪ್ಪ ಸ್ವಾಮಿ ಗುಡಿಗೆ ಬಂದೇವಿ. ನಮ್ ತರುಣ್ ಅವ್ರ ಎಲ್ಲಾ ತೋರ್ಸಾಕತ್ತಾರ. ಇಲ್ಲಿ ಮ್ಯಾಲ ಹತ್ ಕೂಡ್ಲೆ ಬಂದೇ ಇಲ್ಲ ಪಿನ. ಶ್ವೇತಾ ಇಲ್ಲಿ ತುಲಾಭಾರಕ್ ಮಾಡ್ಯಾರ ನೋಡ್.
ಅಪ್ಪಿ ಹೋಗೈತದ
ಓ ಅತಿ,
ನೀರಿನ ಬಾಟಲ್ ತರ್ಲಿಲ್ಲ ಅದನ್ನ ದಾಡ್ದು.
ಬಲೂನ
ಆಮೇಲೆ ಊಟ ಮಾಡಿ
ಊಟ ಮಾಡ ಬಂದ ಬೇಕಲ್ಲ ನೀರಿನ ಬಾಟಲ್.
ಏನು?
ನೋಡ್ರಿ. ಒಳಗೋಗಿ ದರ್ಶನ ಮಾಡೋಣಂತ. ಇವು ಮೊನ್ನೆ ಓಪನಿಂಗ್ ಮಾಡ್ಯಾರ ಹೊಸಾದ 18 ಪಡಿ ಮೆಟ್ಟಲು ಅಂತಾರ ಇದಕ್ಕ. ತಪ್ಪಿದ್ರ ಕ್ಷಮಿಸ್ರಿ. ಬರೀ ಒಳಗೋಗಿ ನೋಡೋಣಂತ. ಇಲ್ಲ ಶ್ವೇತಾ ನೋಡ್ರಿ, ಕಾಲ್ ನಮಸ್ಕಾರ ಮಾಡಕ್ ನೆನ್ಪಾರ ಅಂತ. ಹೆಂಗ್ ನಮಸ್ಕಾರ ಮಾಡದ, ಬಗ್ಗಾಕ ಆಗವಲ್ತ ಅಂತೇಳಿ. ಬಾರಿ ಐತೆ ಇದು ಐಡಿಯಾ ಶ್ವೇತಾ ಅಂದ.
ಮತ್ತೆ ಈಕಿ ಮಕ್ಕೊಂಡಾಳ, ಅಲ್ಲಿಂದ ಬರುವಾಗೂ ಮಕ್ಕೊಂಡಿದ್ಲ, ಈಗೂ ಮಕ್ಕೊಂಡೈತ್ ನೋಡ್.
ನಾವ್ belagav ದಿಂದ ಬರ್ಬೇಕಾದ್ರೆ ಮಕ್ಕೊಂಡಿದ್ಲ ಅದಕ್ಕೆ.
ಹೌದು ಬಿಡು, ಟೈಮ್ ಆತಲ್ಲ ನಿದ್ದಿದ್ದು.
ನಡ್ರಿ, ಗುಡಿಗೆ ಹೋಗಿ ಬಂದ್ವಿ, ಟೈಮ್ 4 ಆತ.
ಹಾ, ಈಗ ನಮ್ಮೂರಿಗೆ ಹೊರಡುವಂತ ಸಮಯ.
ನಡ್ರಿ ಹೋಗ್ ಬರ್ರಿ. ಹೋಗ್ ಬರ್ತೀರಪ್ಪ?
ಹೋಗ್ ಬರ್ತೇವ್ರಿ, ಹೋಗ್ ಬರ್ತೇವತಿ.
ಹೋಗ್ಬೇಕು.
ಇಲ್ಲ
ಬರ್ರಿ ಹತ್ರಿ.
ನೋಡ್ರಿ ಇಲ್ಲೇ ನಮ್ಮ ಅತ್ತಿನೂ ಕುಂಡ್ರಸ್ಕೋತೇವ್ ಗಾಡ್ಯಾಗ. ಹೋಗೋಣ ಅತ್ತಿ?
ಹಾ, ಹೋಗ್ಬೇಕು.
Later.
ಅಗರಣೆ ಮಾಡಿದೀನ ಊಟ ಯಾಕ?
ಎಲ್ಲೋಗಿದ್ಲಂತಕ್ಕ?
ಎಲ್ಲೂ ಇಲ್ಲ, ನಾನು ನೋಡಿದ್ನಿ ಗಲ್ಲಿದಾಗ ಯಾರದಾರೇನಿಲ್ಲ ಅಂತ.
ಮಾತಾಡ್ಕೊಂತ ಊಟ ಮಾಡ್ಬೇಕ.
ಅಜ್ಜಿದ್ ರೊಟ್ಟಿ ಇಸ್ಕೊಂಡ್ ಕೂತಾವ ತಿನ್ನಾಳ ಬಿಡುವಾಳ.
ತಿನ್ನಂಗಿಲ್ಲ.
ಏನ್ ತಿಂತೈತೆ?
ದೊಡ್ಡ ಪ್ಲೇಟ್ ಹಿಡ್ಕೊಂಡ್ ಕೂತೈತಿ ತಿನ್ನೋರ್ಗತೆ.
ಗಣ ತಿನ್ನಾರಂಗ. ಯಾರ್ ತಿಂದ್ರು ರೊಟ್ಟಿ?
ಯಾರ್ ತಿಂತಾರ ರೊಟ್ಟಿ? ಯಾರ್ ತಿಂತಾರ ರೊಟ್ಟಿ?
ನೀ ತಿನ್ನಕತ್ತಿ.
ಅಲ್ಲ, ನೀ ಯಾಕೆ ತಿಂದಿಲ್ಲ ಅಂತ ಕೇಳ್ತಾಳ ಆಕಿ.
ನಾ ರೊಟ್ಟಿ ತಿಂದಿಲ್ಲ, ದೋಸಾ ತಿಂದನಿ.
ಅಲ್ಲಿ ಬಾಗಲಕೋಟೆಗ ಮಿರ್ಚಿ ಬಜ್ಜಿ ಬೇಕಾಗೈತೆ ಆಕಿ ನಿನ್ನೆ.
The next day.
ನೋಡ್ರಿ ಮಮ್ಮಿನೂ ಬಂದ್ರ ಸ್ಪರ್ಶನ್ ಕಟಿಂಗ್ ಮಾಡ್ಸೋದೈತೆ ಅಂದ್ ಕೂಡ್ಲೆ ಓಡಿ ಬರತಾಳ ನಮ್ಮ. ಆ
ಲೇಟ್ ಐತಿ ಇನ್ನು.
ಇನ್ನೊಂದ್ ಎರಡ.
ಹೌದಾ?
ಹಾ ನೋಡ್ರಿ ಅವ್ರ ಅಜ್ಜನ ಹೆಂಗ್ ಕರೀತಾಳ, ಹೆಂಗ್ ಕರೆಯೋದ ಅಜ್ಜನ? ನೋಡ್ರಿ ಅವ್ರ ಅಜ್ಜನೂ ಬಂದ್ರಿ ಕಟಿಂಗ್ ಮಾಡ್ಸಾಕ ಹಾಕಿದ. ನಾಕ್ ನಾಕ್ ಮಂದಿ ಸೋನು ನಿನ್ ಕಟಿಂಗ್ ಮಾಡ್ಸಾಕ.
ಎಸ್.
ಹಾ ಅಮ್ಮ ಒಬ್ರು ಬರ್ಬೇಕಿನ್ನ. ನೋಡ್ರಿ ಅವ್ರ ಅಮ್ಮನೂ ಬಂದ್ಲ. ಸೋನು ರೋಡ್ ಮೇಲೆ ಹೋಗ್ಬೇಡ, ಗಾಡಿ ಬರ್ತಿರ್ತಾವ ನೋಡ, ಗಾಡಿ ಹೆಂಗ್ ಬರ್ತಾವ. ಅವ್ರ ಅಮ್ಮನೂ ಬಂದ್ಲು. ಕೈಯ ಒಂದ್ ಕ್ಯಾರಿ ಬ್ಯಾಗ್ ಹಿಡ್ಕೊಂಡ್ ಬಂದ್ರ ಆಕಿ ಕೂದ್ಲ ಏನೋ ತಗೊಂಡ್ ಹೋಗ್ತಾರಂತ ಮನಿ. ಯಾರಿಗ್ ಗೊತ್ತ ಅವ್ರ ಅಜ್ಜಿ ಹೇಳ್ಯಾಳ ಅನ್ಪಾಲ ಹೇಳಮ್ಮಗ. ನೋಡ್ರಿ ಫೈನಲಿ ನಮ್ ಸ್ಪರ್ಶಾಂದ್ ಇವತ್ತ ಕಟಿಂಗ್ ಮಾಡ್ಸೋದಂತ್ರು ಏನಂತಾರ ಅದಕ್ಕ ನಿಶ್ಚಯ ಆಗೈತಿ. ಸೊ ಹಿಂಗ ಇವತ್ತಿನ ಡೇನ್ಯಾಗ ನಮ್ ಟಕ್ಲು ಟಕ್ಲು ಹೆಂಗ ಅಂತ ನೋಡೋಣಂತ. ನೋಡ್ರಿ ಯಾರ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊರಿ. ನೋಡ್ರಿ ಎಷ್ಟು ಖುಷಿಲೇ ಓಡ್ ಹೊಂಟಾಳ ಮಗಳ ಕಟಿಂಗ್ ಮಾಡಿಸ್ಕೊ.
ಅಳಗಾಡ್ಬೇಡ, ಹಂಗ ಕುಂದ್ರ.
ಮೆರಿಂಡಾ ಮೆರಿಂಡಾ ಕೂದ್ಲು ಉದ್ರ ಆತಾವ್ರಿ ನೋಡ್ರಿ ನಮ್ Sparsha first time local cutting ಅಂಗಡಿ ಒಳಗ್ ಕಟಿಂಗ್ ಮಾಡಿಸ್ಕೋತ. ನಾ ಸಣ್ಣವಿದ್ದಾಗಿಂದನು ಹಿಂಗ ಕಟಿಂಗ್ ಅಂಗಡಿ ಕುಂಟೇನಿ. ಇವತ್ ಫಸ್ಟ್ ಟೈಮ್ ನಮ್ ಸ್ಪರ್ಶ ಹಿಂಗ.
ಜುಟ್ಟಿ ಅಂಕಲ್ ತೆಗಿತಾರೆ ತಡಿ.
ಅವ ಜುಟ್ಟಿ ಇರ್ಲಿ ರೀ ಅಂಕಲ, ಹಿಂಗ ತೆಗೀರಿ, ಹಿಂಗ ತೆಗೀರಿ, ಮತ್ತ ಕ್ಯಾರಿ ಬ್ಯಾಗ್ನ ಹಾಕಿ ಕೊಡ್ರಿ. ಅಯ್ಯೇ
ಹಾ.
ಖುಷಿ ಆಗ್ಯಾಳಕಿ ಕಟಿಂಗ್ ಮಾಡಿಸ್ಬಾಕ. ವಾವ್. ಹ್ಮ್ ಹ್ಮ್ ಸೋನು.
ಅನಾಯಾಗು ಹಿಂಗ ಕುಂದರ್ಸಿರ್ತಾರಲ್ಲ ಅಪ್ಪಿಯ.
ಹೌದು, ಖುಷಿ ಆಗ್ಯಾಳ ನನ್ನ ಮಗಳ. ಕಟಕ್ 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 ಕಟಕ್.
ಕವರ್ ಇತ್ತಲ್ಲ, ಎಲ್ಲೈತಿ?
ಇಲ್ಲ ಐತಿ.
ಇಲ್ಲ, ಅಲ್ಲ ನೋಡಪ್ಪಿ, ಎಷ್ಟು ಉದ್ದ ಬಂದೈತ ನೋಡ್ರಿ.
ಹೌದು, ಪಾಪ.
ಬ್ರಷ್.
ಈ ಕಡೆ ನೋಡು.
ಕಾಣಿಸೋಲ್ದಕ್ಕೆ ಮುಖ ನನಗ.
ಕೊಡ್ರಿ. ನೋಡಿಲ್ಲ ಇನ್ನ ಮಿರರ್ನಾಗ ನೋಡಿಲ್ಲ.
ಸಾಕಿಷ್ಟು.
ಏನ್ ಸ್ಪರ್ಶ, ನಿನ್ ಕೂದ್ಲ? ಅಂಕಲ್ ಏನ್ ಮಾಡತ್ತಾರ ನಿಂಗ?
ಅಂಕಲ್ ಏನ್ ಮಾಡಿದ್ರಪ್ಪ ನಿಂಗ?
ಅಂಕಲ್ ಏನ್ ಮಾಡತ್ತಾರ ನಿಂಗ? ಟಕ್ಲು ಮಾಡತ್ತಾರ.
ವಾವ್,
ಹಾ, ಅನಾಯ ಆಗತ್ತೆ.
ಹೌದಪ್ಪಿ.
ಹೌದ್ ನೋಡಪ್ಪಿ.
ಕೆಳಗ್ ನೋಡೋಣ, ಕೆಳಗ್ ನೋಡ್ಬೇಕ, ಮ್ಯಾಲ್ ನೋಡ್ಬಾರ್ದು.
ಕೆಳಗ್ ನೋಡಪ್ಪಿ, ಕೆಳಗ್ ನೋಡು. ಪಾಪ,
ಮ್ಯಾಲ್ ನೋಡಿದ್ರ ಹಾಕೇತಮ್ಮ, ಕೆಳಗ ನೋಡ್ಬೇಕೇನ?
ಕೆಳಗ ನೋಡಪ್ಪಿ. ಶಾನೆ ಅದಾಳಕಿ ನೋಡ್ರಿ.
Good girl.
ಹಿಂಗ ಯಾರು ಹುಡುಗರ್ ಕುಂದ್ರಂಗೆ ಇಲ್ಲ.
ಶಾಂತ್ ಕುಂಡ್ರಂಗನೇ ಇಲ್ಲ. ನಮ್ ಸ್ಪರ್ಶ ಬಾಳ ಗುಡ್ ಗರ್ಲ್ ಅದಾಳ, ಅದಕ್ ಕುಂತಾಳಕಿ.
ಬಾಳ್ ಶಾನೆ ಅದಾಳಕಿ.
ಸೊ ಫೈನಲಿ ನೋಡ್ರಿ ನಮ್ ಸ್ಪರ್ಶ ಅವರು ಟಕ್ಲು ಆದ್ರು.
ಖುಷಿ ಆಗೈತೆ ಆಕಿಗೆ.
ಇಡೋಣ ಬಾ.
ಚೇಂಜ್ ಇಲ್ಲ.
ನೋಡ್ರಿ ಫೈನಲಿ ನಮ್ ಗುಂಡವ್ವ ಹೆಂಗ್ ಕಾಣಕತ್ತಾಳ ಕಮೆಂಟ್ ಮಾಡ್ರಿ. ಗುಂಡು ನಮ್ ಕಿಡ್ಡುನು ಬದ್ಲಾಡ್ರಿ.
ಪ್ಲಾಸ್ಟಿಕ್ ಕುಡ್ಲ.
ಅದ್ ನದಿಗ್ ಬಿಡ್ಬೇಕಂತ, ನದಿಗ್ ಬಿಡಾಕ ಬರ್ರಿ. ಮೋಟರ್ ಬಾಟಲ್ ತಗೋರಕ್ಕೆದ,
ವಾಟರ್ ಬಾಟಲ್.
ವಾಟರ್ ಮೋಟರ್ ಬಾಟಲ್ ಅಂದನ್ನ. ಏ ಏ ಸೂರ್ಯ ಎರಡು ಬಂದುನು.
ಇದು ಮಾರ್ಕ್ ಹೆಂಗ್ ಬಿದ್ದೈತ್ ನೋಡ್.
ಹೌದ್ ಹೌದ್ ಹೌದು ಹೌದು, ಬೇತಾಲಿ ಮಾರ್ಕ ಬಿದ್ದತ್ ನೋಡಕ್ಕೆ ಪಾಪ.
ಬೇತಾಲಿದ. ಹಾ,
ಅಲ್ಲೋ ಸೂರ್ಯ ಎರಡು ಬಂದು ಶ್ವೇತಾ, ಅಲ್ಲಿ ಮ್ಯಾಲ ಒಬ್ಬ ಸೂರ್ಯ, ಈಗ ತಲೆ ಮೇಲೆ ಒಬ್ಬ ಸೂರ್ಯ ಪಳ ಪಳ ಹೊಳ್ಯಾತಾನ. ತೆಗಿ ನಿಂತಿ ಹಿಂಸರಿ ನಿನ್ ನೆರಳು ಬೀಳತೈತಿ. ಆ ನೋಡ್ರಿ ಹೆಂಗ್ shining, full shining, full shining.
ಮುಟ್ಬೇಡ ಮುಟ್ಬೇಡ, ಉರಿತೈತಿ, ಜಳಕ ಮಾಡು. ಹಾ, ಮುಟ್ಟ ಮುಟ್ಟ.
ನೋಡ್ರಿ ಸ್ಪರ್ಶ ಮಾಮ ಬಂದ್ ನೋಡು, ಮಾಮಾಗ ಸರ್ಪ್ರೈಸ್ ತೋರಿಸ್ತಿ.
ಸರ್ಪ್ರೈಸ್ ಮಾಮ ತೋರ್ಸದ. ಲಘು ರಾಹುಲ್.
ರಾಹುಲ್ ಲಘು ಬಾ, ಲಘು ಬಾ, ಲಘು ಬಾ. Surprise surprise. ಏನ್ ಮಮ್ಮಿ?
ಗೋವಿಂದ ಗೋವಿಂದ.
ವಾ,
ರಾಹುಲ್ ಲಘು ಬಾ.
ಎಲ್ಲಿ?
ಇಲ್ರಿ, ಅದು ಬೇತಾಳಿ ಹಾಕಿ ಹಾಕಿ ಅಲ್ಲಿ ಕೂದ್ಲ ಹಂಗಾಗ್ಯಾವ ನೋಡ್ರಿ.
ಹೌದಾ?
ಹಾ ಪಾಪ.
ಟಕ್ಲು ಶೆಟ್ಟಿ.
ಬಗ್ಲಾಗ ರೊಟ್ಟಿ ಹೆಂಗೆ ಹೆಂಗೆ? ಹಾ ಏ ಮಾಮ ಜಾಕ ಮಾಡಿ ಬಂದನ್ ಬಾ. ಅದ ಬೇತಾಳಿ ಹಾಕಿ ಹಾಕಿ ಹಂಗಾಗೈತ್ ನೋಡದ. ಅಲ್ಲಿ ಅಷ್ಟ ಕೂದ್ಲು ಉದ್ರ್ಯಾವ, ಕೂದ್ಲ ಹೋಗ್ಯಾವ ಅಲ್ಲಿ ಅಷ್ಟ ಕಮ್ಮಿ ಪಾಪ.
ಏನಿದು ನೋಡ್ ನೋಡ್ಕೊಡ್ದ ವಿಡಿಯೋ ಮುಗ್ದ ಬಿಡ್ತಾಳ ಅಂತ ಹೇಳಿ ವಿಚಾರ ಮಾಡಾಕತ್ತೀರೇನ? ಹಂಗೇನಿಲ್ಲ, ಇದರ ನೆಕ್ಸ್ಟ್ ವ್ಲಾಗ್ ಒಳಗೆ ನಾವು ಕಂಟಿನ್ಯೂ ಆಗಿ ವ್ಲಾಗನ್ನು ತೋರಿಸ್ತೀವಿ. ಹಂಗ ನೀವು ಸ್ಪರ್ಶನ್ ಕೂದ್ಲ ಯಾಕೆ ತೆಗದ್ರಿ, ಚಂದಿದ್ದು ಕೂದ್ಲ ಅಂತ ಹೇಳಿ ಕೇಳ್ಬೋದು. ಬಟ್ ಆಕಿಗೆ ಹೇರ್ ಫಾಲ್ ಜಾಸ್ತಿ ಆಗತ್ತಿತ್ತ. ಆಮೇಲೆ ಆಕಿ ಕೂದ್ಲ ಭಾಳ ಅಂದ್ರೆ ಭಾಳ ತಿಳು ಇದ್ವು, ಸ್ಮೂತ್ ಇದ್ವು. ಮತ್ತು ಅದು ಅಲ್ದ ನಾನು ಆಕಿಗೆ ಜಗ್ಗಿ ಜಗ್ಗಿ ಜುಟ್ಟಿ ಹಾಕಿ ಸೆಂಟರ್ ನೋಡ್ರಿ ಲೈನ್ ಹೆಂಗೆ ಬಿದ್ದೈತಿ, ಅಲ್ಲಿ ಕೂದ್ಲ ಉದುರ್ ಬಿಟ್ಟಿದ್ವ ಮತ್ತು ಮಾರ್ಕ್ ಹೆಂಗೆ ಬಿದ್ದೈತಿ ನೋಡ್ರಿ, ಅದು ಫುಲ್ ಕರ್ರಗಾಗೈತಿ. ಸೊ ನೀವು ಯಾರು ಸಣ್ಣ ಹುಡುಗರಿದ್ವು ಅಂದ್ರೆ ಭಾಳ ಹಿಂಗೆ ಜಗ್ಗಿ ಜಗ್ಗಿ ಜುಟ್ಟಿ ಹಾಕಾಕ ಹೋಗ್ಬೇಡ್ರಿ. ಇದು ನಾ ಮಾಡಿದ್ದ ದೊಡ್ಡ ತಪ್ಪು ಅನಸ್ತೈತಿ ನನಗೆ. ಇಷ್ಟು ಸಣ್ಣ ಹುಡುಗರಿಗೆ ಹಂಗೆ ಜಗ್ಗಿ ಜಗ್ಗಿ ಜುಟ್ಟಿ ಹಾಕ್ಬಾರ್ದು. ಚಂದ ಕಾಣಿಸ್ತಾವ, ಕ್ಯೂಟ್ ಕ್ಯೂಟ್ ಅನಿಸ್ತಾವ, ಬಟ್ ಆಮೇಲೆ ಆ ಹುಡುಗರಿಗೆ ಪ್ರಾಬ್ಲಮ್ ಆಕೈತದ. ಸೊ ಹಾಗಾಗಿ ಟಕ್ಲು ಮಾಡಿಸ್ಬಿಡೋಣ ಅಂತ ಹೇಳಿ ಆಕಿಗೆ ಟಕ್ಲು ಮಾಡಿಸಿದ್ವಿ ನಾವು. ಟಕ್ಲು ಗುಂಡಿ ನಮ್ಮ ಸ್ಪರ್ಶ ಹೆಂಗೆ ಕಾಣಿಸ್ತತ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ವ್ಲಾಗ್ ಒಳಗೆ ಸಿಗೋಣಂತ. Until then have a good day, love you all, bye, take care.